ಓಂ ಮಹಾಗಣಾಧಿಪತಯೇ ನಮಃ. ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ಎಲ್ಲ ವಿಘ್ನಗಳನ್ನು ತೊಲಗಿಸುವಂತಹ ಗಣೇಶನ ಬಗ್ಗೆ ಕೆಲವೊಂದಷ್ಟು ಆಸಕ್ತಿಕರವಾದ ವಿಷಯಗಳನ್ನು ತಿಳ್ಕೊಳ್ಳೋಣ. ಭಗವಂತನು ತನ್ನ ಮಾಯೆಯಿಂದ ಈ ಇಡೀ ಪ್ರಪಂಚವನ್ನು ನಡೆಸುತ್ತಿದ್ದಾನೆ. ಜನರು ಆ ಮಾಯೆಯಲ್ಲಿ ಬಿದ್ದು ನರಳಾಡುತ್ತಿದ್ದಾರೆ. ಆ ಮಾಯೆಗೆ ಬೀಳದೆ ಇರುವಂತ ಯೋಗ್ಯವಾದ ವ್ಯಕ್ತಿಗಳನ್ನ ಭಗವಂತ ಆ ಮಾಯೆಯಿಂದ ಬಿಡುಗಡೆಯನ್ನು ಮಾಡುತ್ತಾನೆ. ಎಲ್ಲ ಮಾಯೆಗಳ ನಿಯಾಮಕನು ಆ ಭಗವಂತನೇ. ಎಲ್ಲ ವಿಘ್ನಗಳನ್ನು ನಾಶ ಮಾಡುವವನು ಆ ವಿನಾಯಕನೇ. ಆ ಎಲ್ಲ ವಿಘ್ನಗಳಿಗೆ ನಾಯಕನು ಕೂಡ ಆ ವಿನಾಯಕನೇ. ವಿನಾಯಕ ಆ ಹೆಸರಿಗೆ ಒಂದು ವಿಶೇಷತೆ ಇದೆ. ಭಗವಂತನ ಯಾವುದೇ ನಾಮವನ್ನಾಗ್ಲಿ ಭಕ್ತಿ ಭಾವದಿಂದ ಉಚ್ಚರಿಸಬೇಕು. ಅದರ ಒಳಗಡೆ ಇರುವಂತ ಒಂದು ಭಾವವನ್ನು ಅರ್ಥ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಪೂಜೆ ಮಾಡಿದರೆ ಖಂಡಿತ ಆ ವಿನಾಯಕನ ಅನುಗ್ರಹ ಅನ್ನೋದು ಎಲ್ಲರಿಗೂ ಸಿಗುತ್ತೆ. ವಿನಯ ಅಂದ್ರೆ ವಿನಯದಿಂದ ಶಿಕ್ಷಣವನ್ನು ಕಲಿಯುವುದು ಅಂತ ಅರ್ಥ. ಇನ್ನೂ ವಿವರವಾಗಿ ಹೇಳಬೇಕಾದ್ರೆ ವಿ ಅಂದ್ರೆ ವಿನಯದಿಂದ ವಿದ್ಯೆಯನ್ನು, ನಯ ಅಂದ್ರೆ ಪದ್ಧತಿಯಿಂದ ಕಲಿಯುವ ಪದ್ಧತಿಯಿಂದ, ವಿನಯದಿಂದ ಕಲಿಯುವ ಒಂದು ಪದ್ಧತಿಯನ್ನು ವಿನಯ, ವಿನಾಯಕ ಅಂತ ಹೇಳುತ್ತಾರೆ. ಆ ವಿನಯದಿಂದ ವಿದ್ಯೆಯನ್ನು ಕಲಿಯುವುದು, ಕಲಿಸಿಕೊಡುವುದು, ಆ ವಿದ್ಯಾ ಬುದ್ಧಿಯನ್ನು ಕೊಡುವುದು ಕೂಡ ಆ ವಿನಾಯಕನೇ. ವಿನಯ ವಿದ್ಯೆ ಅನ್ನೋದು ಬರಕ್ಕೂ ಮುಂಚೆ ಮನುಷ್ಯ ಪಶು ತರ ನಡ್ಕೊಳ್ತಾನೆ. ಅವನ ನಡತೆ ಕೂಡ ಅದೇ ರೀತಿ ಇರುತ್ತೆ. ಯಾವಾಗ ವಿನಯದಿಂದ ವಿದ್ಯೆಯನ್ನು ಸಂಸ್ಕಾರವನ್ನು ಕಲಿಯುತ್ತಾನೋ ಆವಾಗ ಅವನಲ್ಲಿ ಇದ್ದಕ್ಕಿದ್ದಂತೆ ಬದಲಾವಣೆಗಳು ಆಗುತ್ತವೆ. ಆಲೋಚನೆಯಲ್ಲಿ, ನಡವಳಿಕೆಯಲ್ಲಿ, ವರ್ತನೆಯಲ್ಲಿ ಪ್ರತಿಯೊಂದರಲ್ಲೂ ಕೂಡ ಬದಲಾವಣೆಯಾಗಿ ಶಿಕ್ಷಿತನಾಗುತ್ತಾನೆ. ಶಿಕ್ಷಿತನು ಅಂದರೆ ಟ್ರೈನ್ಡ್ ಅಂಡ್ ಲರ್ನಡ್ ಅಂತ. ಲರ್ನಡ್ ಅಂದ್ರೆ ಚೆನ್ನಾಗಿ ಕಲಿತಿದ್ದಾನೆ, ಟ್ರೈನ್ಡ್ ಅಂದ್ರೆ ಚೆನ್ನಾಗಿ ತರಬೇತಿಯನ್ನು ಪಡೆದಿದ್ದಾನೆ ಅಂತ. ಚೆನ್ನಾಗಿ ಕಲಿತು ತರಬೇತಿಯನ್ನು ಪಡೆದು ಒಳ್ಳೆ ಜ್ಞಾನವನ್ನು ಪಡೆದುಕೊಳ್ಳುತ್ತಾನೆ. ಅದೇ ರೀತಿ ಅವನ ಸ್ಥಿತಿಯು ಕೂಡ ಬದಲಾವಣೆಯಾಗುತ್ತೆ. ಸಂಸ್ಕಾರದಿಂದ ಆಗುವಂತಹ ಒಂದು ಬದಲಾವಣೆಯೇ ವಿನಯ. ವಿನಯದಿಂದ ವಿದ್ಯೆಯನ್ನು, ಬುದ್ಧಿಯನ್ನು, ಸಂಸ್ಕಾರವನ್ನು ಕೊಡುವವನೇ ವಿನಾಯಕ. ಆ ವಿದ್ಯೆ, ಬುದ್ಧಿ, ಸಂಸ್ಕಾರಗಳಿಗೆ ನಾಯಕನೇ ಆ ವಿನಾಯಕ. ಜ್ಞಾನವನ್ನು ಕೊಟ್ಟು ಬುದ್ಧಿಯನ್ನು ಬದಲಾವಣೆ ಮಾಡುವವನು ಆ ವಿನಾಯಕ. ಎಲ್ಲ ವಿಘ್ನಗಳನ್ನು ದೂರ ಮಾಡುವವನು ಆ ವಿನಾಯಕನೇ. ವಿಘ್ನ ಅಂದ್ರೆ ತೊಂದರೆ ಅಥವಾ ಅಪಘಾತ ಅಂತ. ಆ ರೀತಿ ಎಲ್ಲ ತೊಂದರೆಗಳನ್ನು, ಅಪಘಾತಗಳನ್ನು ದೂರ ಮಾಡುವವನು, ಹೋಗಲಾಡಿಸುವವನು ಕೂಡ ಆ ವಿನಾಯಕನೇ. ಅದರ ಜೊತೆಗೆ ದುಃಖವನ್ನು ಹೋಗಲಾಡಿಸಿ ಸಂತೋಷವನ್ನು, ಆನಂದವನ್ನು ಕೊಡುತ್ತಾನೆ. ಗಣಪತಿಯು ಯಾವಾಗಲೂ ಆನಂದ ಮೂರ್ತಿಯಾಗಿ ಇರುತ್ತಾನೆ. ಗಣಪತಿ ಎಂದರೇನೆ ಸುಖಗಳಿಗೆ, ಆನಂದಕ್ಕೆ, ಸಂತೋಷಕ್ಕೆ ಸಂಕೇತ. ಆದ್ದರಿಂದ ಈಶ್ವರನು ಕೂಡ ಯಾವಾಗಲೂ ಕೋಪದಿಂದ ಇರಬೇಕಾದ್ರೆ ಗಣೇಶನ ಮೂರ್ತಿಯನ್ನು ನೋಡಿದರೆ ಸಾಕು, ಎಲ್ಲ ಕೋಪಗಳು ದುಃಖಗಳು ಹೋಗಿ ಸಂತೋಷದ ಒಂದು ವಾತಾವರಣಕ್ಕೆ ಬಂದ್ಬಿಡ್ತಾನೆ. ಗಣಪತಿ ಇರುವ ಕಡೆ ದುಃಖ, ಕೋಪ, ವಿಕೋಪಗಳಿಗೆ ಜಾಗ ಇರುವುದಿಲ್ಲ. ಗಣಪತಿ ಎಲ್ಲಿ ಇರುತ್ತಾನೋ ಅಲ್ಲಿ ಸುಖ, ಸಂತೋಷ, ನೆಮ್ಮದಿ, ಆನಂದ ಅನ್ನೋದು ಇರುತ್ತೆ. ಗಣಪತಿ ಅಂದ್ರೇನೆ ಸುಖ, ಸಂತೋಷ, ಆನಂದ. ಗಣಪತಿಯ ಆರಾಧನೆ ಕೂಡ ಆನಂದವೇ. ಗಣಪತಿಗೆ ಏಕದಂತ ಅಂತ ಕೂಡ ಕರೆಯುತ್ತಾರೆ. ಏಕ ಅಂದ್ರೆ ಒಂದು ಅಂತ ತಿಳ್ಕೊಂಡಿರ್ತಾರೆ. ಏಕ ಅಂದ್ರೆ ಮುಖ್ಯವಾದದ್ದು, ಪ್ರಧಾನವಾದದ್ದು ಅಂತ. ಎಲ್ಲರಿಗಿಂತ ಮುಖ್ಯವಾದವನು, ಶ್ರೇಷ್ಠವಾದವನು, ಪ್ರಧಾನನಾದವನು ಅಂತ ಅರ್ಥ. ದಂತ ಅಂದ್ರೆ ಬಲ ಅಂತ ಅರ್ಥ. ಹಲ್ಲುಗಳಿಗೂ ಕೂಡ ದಂತ ಅಂತ ಕರಿತೀವಿ. ಬಲವಾಗಿ ಮತ್ತು ಗಟ್ಟಿಯಾಗಿ ಇರೋದಕ್ಕೆ ದಂತ ಅಂತ ಕರೆಯೋದು. ಗಣಪತಿಗೆ ದೊಡ್ಡದಾದಂಥ ಎರಡು ಕಿವಿಗಳು ಕೂಡ ಇರ್ತವೆ. ಆ ಕಿವಿಗಳಿಗೂ ಕೂಡ ಒಂದಷ್ಟು ಪರಮಾರ್ಥ ಇದೆ. ಒಂದು ಕಿವಿ ಜ್ಞಾನಕ್ಕೆ ಸಂಕೇತವಾದರೆ ಮತ್ತೊಂದು ಕಿವಿ ಐಶ್ವರ್ಯಕ್ಕೆ ಸಂಕೇತ. ಐಶ್ವರ್ಯ ಅನ್ನೋದು ಮನುಷ್ಯನ ಶರೀರದ ಮತ್ತು ಜೀವನದ ನಿರ್ವಹಣೆಗೆ ಉಪಯೋಗ ಆದರೆ ಜ್ಞಾನವು ಜೀವನದ ಪರಮಾರ್ಥಕ್ಕೆ ಉಪಯೋಗ ಆಗುತ್ತೆ. ಏಕದಂತನು ಇಡೀ ಪ್ರಪಂಚಕ್ಕೆ ಪ್ರಧಾನನಾಗಿರೋನು, ಶ್ರೇಷ್ಠನಾಗಿರೋನು, ಮುಖ್ಯವಾಗಿರೋನು ಆ ಭಗವಂತನು ಒಬ್ಬನೇ. ಆ ಭಗವಂತನೇ ವಿನಾಯಕ. ಅದಕ್ಕೆ ವಿನಾಯಕನಿಗೆ ಏಕದಂತ ಅಂತ ಕರೆಯೋದು. ಗಣಪತಿಯ ಆರಾಧನೆಯನ್ನು ಎಲ್ಲ ದೇವಾನು ದೇವತೆಗಳು ಕೂಡ ಮಾಡುತ್ತಾರೆ. ಸರಸ್ವತಿಯೊಂದಿಗೆ ಇದ್ದಂಥ ಬ್ರಹ್ಮದೇವನು ಕೂಡ ಗಣಪತಿಯ ಆರಾಧನೆಯನ್ನು ಮಾಡುತ್ತಾನೆ. ಬ್ರಹ್ಮನು ಸೃಷ್ಟಿಯನ್ನು ಮಾಡೋದಕ್ಕೂ ಮೊದಲು ಸೃಷ್ಟಿಯ ಕಾರ್ಯ ಮಾಡುವ ಸಂದರ್ಭದಲ್ಲಿ ಯಾವುದೇ ರೀತಿಯ ಒಂದು ವಿಘ್ನಗಳು ಎದುರಾಗಬಾರದು ಅಂತ ಪ್ರಣವಾಕಾರವಾದಂಥ ಪರಬ್ರಹ್ಮನನ್ನು ಧ್ಯಾನ ಮಾಡುತ್ತಾನೆ. ಆಗ ಪರಬ್ರಹ್ಮನು ಪ್ರಣವಾಕಾರದ ವಕ್ರತುಂಡ ರೂಪದಲ್ಲಿ ಕಾಣಿಸಿಕೊಂಡು ವಕ್ರತುಂಡ ಷಡಾಕ್ಷರಿ ಮಂತ್ರವನ್ನು ಬ್ರಹ್ಮದೇವನಿಗೆ ಉಪದೇಶ ಮಾಡುತ್ತಾನೆ. ಬ್ರಹ್ಮದೇವನು ಆ ಮಂತ್ರವನ್ನು ಉಪಾಸನೆ ಮಾಡಿ ಸಿದ್ಧಿಯನ್ನು ಪಡೆದನು ಅಂತ ಸ್ಕಾಂದ ಪುರಾಣದಲ್ಲಿ ಗಣೇಶ ಕಾಂಡದಲ್ಲಿ ವಿವರಿಸಲಾಗಿದೆ. ಅದೇ ರೀತಿಯಲ್ಲಿ ಈ ವಿಷಯದ ಬಗ್ಗೆ ಬ್ರಹ್ಮ ವೈವರ್ತ ಪುರಾಣದಲ್ಲಿ, ಗಣೇಶನ ಅನೇಕ ಉಪನಿಷತ್ತುಗಳಲ್ಲಿ ಕೂಡ ವಿವರಿಸಲಾಗಿದೆ. ಶ್ರೀ ಮಹಾವಿಷ್ಣುವು ಕೂಡ ಅಸುರ ಸಂಹಾರಕ್ಕೆ ಹೋಗುವಾಗ ಗಣೇಶನ ಆರಾಧನೆಯನ್ನು ಮಾಡಿದನೆಂದು, ಈಶ್ವರನು ಕೂಡ ತ್ರಿಪುರ ಸಂಹಾರಕ್ಕೆ ಹೋಗುವ ಸಂದರ್ಭದಲ್ಲಿ ಗಣೇಶನ ಆರಾಧನೆಯನ್ನು ಮಾಡಿದರು ಎಂದು ಅನೇಕ ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ತಾಯಿ ದುರ್ಗಾಮಾತೆ ಕೂಡ ಮಹಿಷಾಸುರ ಅಂತ ರಾಕ್ಷಸರನ್ನು ಸಂಹಾರ ಮಾಡಲು ಹೋದಾಗ ಗಣಪತಿಯನ್ನು ಆರಾಧನೆ ಮಾಡಿದ್ದರಿಂದ ಗಣಪತಿಯ ಕೃಪೆಯಿಂದಾನೇ ಸುಲಭವಾಗಿ ಆ ಮಹಿಷಾಸುರ ಅಂತ ರಾಕ್ಷಸರನ್ನು ಕೊಲ್ಲಲು ಸಾಧ್ಯವಾಯಿತೆಂದು ಪುರಾಣಗಳಲ್ಲಿ ಕೂಡ ಹೇಳಲಾಗಿದೆ. ಅಷ್ಟೇ ಅಲ್ಲದೆ ಲಲಿತಾ ದೇವಿಯು ಕೂಡ ಬಂಡಕಾಸುರನೊಂದಿಗೆ ಯುದ್ಧವನ್ನು ಮಾಡುತ್ತಿದ್ದಾಗ ಗಣಪತಿಯು ಅಲ್ಲಿಗೆ ಬಂದು ಎಲ್ಲಾ ರೀತಿಯ ವಿಘ್ನಗಳನ್ನು ತೊಲಗಿಸಿದನು. ಆ ಕಾರಣದಿಂದಾನೇ ಸುಲಭವಾಗಿ ಆ ಬಂಡಕಾಸುರನನ್ನು ಸಂಹಾರ ಮಾಡಲು ಸಾಧ್ಯವಾಯಿತೆಂದು ಲಲಿತೋಪಾಖ್ಯಾನದಲ್ಲಿ ಕೂಡ ಹೇಳಲಾಗಿದೆ. ಪಾರ್ವತಿ ಪರಮೇಶ್ವರ ಅವರಿಬ್ಬರ ಶಕ್ತಿ ಸ್ವರೂಪವೇ ಆ ಗಣಪತಿ. ಸಕಲ ದೇವತೆಗಳ ಆರಾಧ್ಯ ದೈವವಾಗಿ ಪೂಜಿಸಲ್ಪಡುತ್ತಿದ್ದಾನೆ ಆ ಗಣೇಶ. ವೇದಗಳಲ್ಲಿ ಉಪನಿಷತ್ತುಗಳಲ್ಲಿ ಪ್ರಧಾನವಾಗಿ ಮುಖ್ಯವಾಗಿ ಗೋಚರಿಸುವವನು ಆ ಗಣಪತಿ. ಗಣಪತಿಯು ಪರಬ್ರಹ್ಮ ತತ್ವವಾಗಿ ಇದ್ದಾನೆ. ವೇದಗಳಲ್ಲಿ ಬ್ರಹ್ಮಣಸ್ಪತಿ ಸೂಕ್ತ ಮೊದಲಾದವೆಲ್ಲವೂ ಕೂಡ ಗಣಪತಿಯ ಬಗ್ಗೆ ಹೇಳುತ್ತಿರುವ ಅಂಶಗಳೇ. ಬ್ರಹ್ಮಣಸ್ಪತಿ, ಬೃಹಸ್ಪತಿ, ಗಣಪತಿ ಈ ಮೂರು ಹೆಸರುಗಳಿಂದ ಪರಬ್ರಹ್ಮನನ್ನು ಸ್ಮರಿಸಿದರೆ ಅದರ ರೂಪವೇ ಗಣಪತಿಯಾಗುತ್ತೆ. ಗಣೇಶ ಅನ್ನೋ ಮಂತ್ರವನ್ನು ಶಾಸ್ತ್ರವು ಹೇಳುತ್ತದೆ. ಅದೇ ರೀತಿ ಗುಣೇಶ ಅನ್ನೋ ಮಂತ್ರವನ್ನು ಕೂಡ ಹೇಳುತ್ತದೆ. ಗಣೇಶ ಗಣಮಯಂ, ಗುಣೇಶ ಗುಣಮಯಂ. ಎಲ್ಲ ಗಣಗಳಿಗೂ ಎಲ್ಲ ಗುಣಗಳಿಗೂ ಅಧಿಪತಿ ನಾಯಕ ಆ ವಿನಾಯಕನೇ. ಆದ್ದರಿಂದ ಈ ಪ್ರಪಂಚವೆಲ್ಲ ಕೂಡ ಗಣಗಳಿಂದ ಗುಣಗಳಿಂದ ಕೂಡಿಕೊಂಡಿದೆ. ಗುಣಗಳಂದ್ರೆ ಮೂರು: ಸತ್ವಗುಣ, ರಜೋಗುಣ, ತಮೋಗುಣ. ಆದ್ದರಿಂದ ಈ ಸಕಲ ಚರಾಚರ ಜಗತ್ತಿನಲ್ಲಿರುವ ಎಲ್ಲ ಪ್ರಾಣಿಗಳು ಕೂಡ ಮೂರು ಗುಣಗಳಿಂದನೇ ಇರೋದು. ದೇವತೆಗಳಲ್ಲಿ ಕೂಡ ಅನೇಕ ಗಣಗಳಿದಾವೆ. ದೇವಗಣ, ರಾಕ್ಷಸಗಣ, ಮನುಷ್ಯಗಣ, ಪಕ್ಷಿಗಣ, ಮೃಗಗಣ, ಗ್ರಹಗಣ, ನಕ್ಷತ್ರಗಣ, ತರುಗಣ, ಇವೆಲ್ಲವೂ ಗಣಗಳು ಅನೇಕವಾಗಿ ಇದ್ದಾವೆ. ಆದರೆ ಆ ಎಲ್ಲ ಗಣಗಳ ನಿಯಾಮಕನು ಒಬ್ಬನೇ. ಅನೇಕ ಗಣಗಳನ್ನು ಒಂದು ಮಾಡಿ ಭಿನ್ನತ್ವದಲ್ಲಿ ಏಕತತ್ವವನ್ನು ಮಾಡುವುದೇ ಗಣಪತಿ ತತ್ವ. ಗಣಪತಿ ಅನ್ನೋ ನಾಮದಲ್ಲಿಯೇ ಅಷ್ಟೊಂದು ಜ್ಞಾನವಿದೆ. ಅದಕ್ಕೆ ಗಣಪತಿ ಅನ್ನೋ ಆ ಒಂದು ನಾಮ ಸಾಕಲ್ಲವೇ? ಓಂ ಮಹಾಗಣಾಧಿಪತಿಯೈ ನಮಃ, ಅದೇ ದೊಡ್ಡ ಮಂತ್ರ. ಗಣಪತಿ ಅನ್ನೋ ಮಂತ್ರವನ್ನು ನಿರಂತರವಾಗಿ ಯಾರು ಸ್ಮರಿಸುತ್ತಾರೋ ಅವರು ಧನ್ಯರಾಗುತ್ತಾರೆ. ಭಗವಂತನ ಪ್ರತಿಯೊಂದು ನಾಮವೂ ಕೂಡ ಅನಂತ ವಿಜ್ಞಾನಕ್ಕೆ ನಿಧಿ ಇದ್ದಂತೆ. ಆದ್ದರಿಂದ ಅದೆಲ್ಲವನ್ನು ನಾವು ಸರಿಯಾದ ರೀತಿಯಲ್ಲಿ ತಿಳಿದುಕೊಂಡು ಅನುಸರಿಸಬೇಕು. ಗುಣೇಶ್ವರನಾದ ಗಣೇಶ್ವರನಾದ ಗಣಪತಿಯನ್ನು ನಾವು ಆರಾಧನೆ ಮಾಡಿದರೆ ತ್ರಿಗುಣಗಳು ನಿಯಂತ್ರಣದಲ್ಲಿ ಇರುತ್ತವೆ. ನಮ್ಮಲ್ಲಿರುವಂಥ ಇಂದ್ರಿಯಗಣ, ಪ್ರಾಣಗಣ, ಆಲೋಚನಾಗಣ ಇವು ಕೂಡ ನಿಯಂತ್ರಿಸಲ್ಪಡುತ್ತವೆ. ಆ ಕಾರಣದಿಂದಲೇ ಗಣಪತಿ ಅನ್ನೋ ಒಂದು ಆ ನಾಮಕ್ಕೆ ಅಷ್ಟೊಂದು ವಿಶಿಷ್ಟತೆ, ಅಷ್ಟೊಂದು ಪ್ರಾಮುಖ್ಯತೆ. ವಿಶ್ವವನ್ನು ನಡೆಸುವ ಪ್ರಧಾನ ಗಣಗಳಾದಂಥವು ಮೂರು ವಿಧವಾಗಿ ವಿಂಗಡಿಸಲಾಗಿದೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ವಸುಗಣ, ರುದ್ರಗಣ, ಆದಿತ್ಯಗಣ. ವಸುಗಣಗಳು ಪ್ರಧಾನವಾಗಿ 8, ರುದ್ರಗಣಗಳು 11, ಆದಿತ್ಯ ಗಣಗಳು 12, ಒಟ್ಟಾರೆ 31. ವಸುರುದ್ರ ಆದಿತ್ಯ ಗಣಗಳೇ ಪ್ರಪಂಚಕ್ಕೆ ಪ್ರಧಾನವಾಗಿ ಇರುವಂತಹ ದೇವತಾ ರೂಪಗಳು. ಈ ಗಣಗಳಿಗೆಲ್ಲ ನಿಯಾಮಕನಾದ ದೇವದೇವನು ಪರಮೇಶ್ವರನೇ ಗಣಪತಿ ಅಂತ ಹೇಳಲ್ಪಡುತ್ತಿದ್ದಾನೆ. ಸೃಷ್ಟಿ ಕಾರ್ಯ ಮಾಡುವಂಥ ಬ್ರಹ್ಮದೇವನಿಗೆ ಸಹಾಯವಾಗಿ ಮನುಗಳು ಮತ್ತು ಪ್ರಜಾಪತಿಗಳನ್ನು ಗಣಗಳು ಇರುತ್ತವೆ. ಅದೇ ರೀತಿ ಶ್ರೀ ಮಹಾವಿಷ್ಣುವಿಗೆ ಈಶ್ವರನಿಗೂ ಕೂಡ ಕೆಲವು ಗಣಗಳು ಇರುತ್ತವೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ರುದ್ರಾತ್ಮಕವಾದಂಥ ದೈವವೇ ಸಾಕ್ಷಾತ್ ಪರಬ್ರಹ್ಮನಾದ ಗಣಪತಿ. ಅದಕ್ಕೆ ಗಣಪತಿ ಅನ್ನುವ ಆ ಒಂದು ನಾಮಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ, ಅಷ್ಟೊಂದು ವಿಶಿಷ್ಟತೆ. ಭಾದ್ರಪದ ಮಾಸದಲ್ಲಿ ಗಣೇಶನನ್ನು ಆರಾಧನೆ ಮಾಡಿದರೆ ಅಂತರ್ಮುಖತ್ವವನ್ನು ಪಡೆಯಬಹುದು. ವಿಶೇಷವಾಗಿ ಭಾದ್ರಪದ ಶುದ್ಧ ಚೌತಿ ದಿನದಂದು ಗಣೇಶನನ್ನು ಯಾರು ಆರಾಧನೆ ಮಾಡುತ್ತಾರೋ ಅಂಥವರಿಗೆ ಅನೇಕ ಅಭಿಷ್ಟಗಳು ನೆರವೇರುತ್ತವೆ. ಅದೇ ರೀತಿ ಭಾದ್ರಪದ ಮಾಸವು ಸಾಧನೆಗೆ ವಿಶೇಷವಾದದ್ದು, ಶ್ರೇಷ್ಠವಾದದ್ದು. ಶಾಸ್ತ್ರಗಳ ಪ್ರಕಾರ ಭಾದ್ರಪದ ಮಾಸವು ಅತ್ಯಂತ ಭದ್ರವಾದ ಮಾಸ. ಮಂತ್ರ ಸಾಧನೆಗಳಿಗೆ, ಅಂತರ್ಮುಖ ಸಾಧನೆಗಳಿಗೆ, ಯೋಗ ಸಾಧನೆಗಳಿಗೆ ಈ ಒಂದು ಮಾಸವು ಅತ್ಯಂತ ಶ್ರೇಷ್ಠವಾದದ್ದು, ಪವಿತ್ರವಾದದ್ದು. ಸ್ನೇಹಿತರೆ, ನಾವೆಲ್ಲರೂ ಭಾದ್ರಪದ ಶುಕ್ಲದ ಚೌತಿಯ ದಿನದಂದು ಗಣಪತಿಯನ್ನು ಆರಾಧನೆ ಮಾಡಿ ಅದರಿಂದ ಸಿಗುವಂತಹ ಎಲ್ಲ ಪ್ರಯೋಜನಗಳನ್ನು ಪಡೆದುಕೊಳ್ಳೋಣ. ನಮಸ್ಕಾರ. ಓಂ ಮಹಾಗಣಾಧಿಪತಯೈ ನಮಃ.